ನಮ್ಮ ದೇಶದಲ್ಲಿ ನಾವಿರೋಂಥ, ನಾವು ಕರ್ನಾಟಕದಲ್ಲಿರೋವಂಥವ್ರು, ವಿಶೇಷವಾಗಿ ದಕ್ಷಿಣ ಭಾರತದಲ್ಲೂ ನಾವೆಲ್ಲ ಆಫ್ರಿಕಾದವರು ಅಂತ ಹೇಳಿದ್ದಾನೆ. ನಮಗೆ ಐದು ಸಾವಿರ ವರ್ಷಕ್ಕೂ ಇತಿಹಾಸ ಇದೆ. ರಾಮಾಯಣ, ಮಹಾಭಾರತ ನಡೆದಿರುವಂಥದ್ದು ನಮ್ಮ ದೇಶದಲ್ಲಿ. ಆ ಸಂಸ್ಕೃತಿಯಿಂದ ಬಂದವರು ನಮ್ಮನ್ನು ಒಂದೇ ಸರಿ ಕರ್ಕೊಂಡೋಗಿ, ಒಂದೇ ದಿನ ಕರ್ಕೊಂಡೋಗಿ ಆಫ್ರಿಕಾಕ್ಕೆ, ಆಫ್ರಿಕಾದ ಕಾಡುಗಳಲ್ಲಿ ನಮ್ಮನ್ನು ಬಿಟ್ಬಿಟ್ಟವನಿಗೆ ಸ್ಯಾಮ್ ಪಿತ್ರೋಡ. ನಮ್ಮ ಬಣ್ಣದ ಮೇಲೆ ಇವ್ರು ತೀರ್ಮಾನ ಮಾಡೋದಾದ್ರೆ, ಹಾಗಾದ್ರೆ ಇಲ್ಲಿ ವಾಸ ಮಾಡೋ ಅಂತ, ಕರ್ನಾಟಕದಲ್ಲಿ ವಾಸ ಮಾಡೋ ಅಂತ ಒಕ್ಕಲಿಗ ಇರ್ಬೋದು, ಲಿಂಗಾಯತರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಇವ್ರಿಗೆಲ್ಲ ಹಂಗಾರೆ ಬಣ್ಣಗಳು ಯಾವ್ಯಾವ ಬಣ್ಣ ಹಚ್ಚುತ್ತೀರಾ ನೀವು ಕಾಂಗ್ರೆಸ್ ಅವರು? ಸೋನಿಯಾ ಗಾಂಧಿಯವರು ಇಟಲಿಯಿಂದ ಬಂದವರು. ಕಾಂಗ್ರೆಸ್ ಅವರು ಹೇಳ್ತಾರೆ ಅವರು ಭಾರತೀಯರು ಅಂತ. ಒಪ್ಕೊಳ್ಳಿ ಒಪ್ಕೊಳ್ಳಿ ಬಲವಂತ ಮಾಡ್ತಾರೆ ನಮ್ಮ ಮೇಲೆ, ಒತ್ತಡ ಹೇರಿದ್ದಾರೆ. ಹಿಂದೆ ಉಮಾಭಾರತಿ ಅವರೆಲ್ಲ ಹೋರಾಟ ಮಾಡಿದ್ದಾರೆ ಇದ್ರ ಬಗ್ಗೆ, ಅವ್ರು ಪ್ರಧಾನಮಂತ್ರಿ ಆಗೋ ಸಂದರ್ಭದಲ್ಲಿ. ಈಗ ಸೋನಿಯಾ ಗಾಂಧಿ ಅವರನ್ನ ಯಾರು ಅಂತ ಅವ್ರು ಹೇಳ್ಬೇಕಲ್ಲ, ಈ ಪಿತ್ರೋಡೆ ಪಿತ್ರೋಡೆ ಹೇಳ್ಬೇಕಲ್ಲ. ಈಗ ಸೋನಿಯಾ ಗಾಂಧಿ ಅವರು ಯಾರು, ಅವ್ರ ಬಣ್ಣ ಯಾವುದು, ಅವರು ಭಾರತೀಯರ ಅಲ್ವಾ, ಈ ಪ್ರಶ್ನೆನ ಹೇಳ್ಬೇಕಲ್ಲ ಅವರು ಕಾಂಗ್ರೆಸ್ ಅವರು. ರಾಹುಲ್ ಗಾಂಧಿ ಯಾರು, ರಾಹುಲ್ ಗಾಂಧಿ ಯಾವ ದೇಶದಿಂದ ಬಂದಿದ್ದಾರೆ? ಪ್ರಿಯಾಂಕಾ ಒಡೇರ ಗಾಂಧಿ, ಒಡೇರ ಒಡೇರನ ವಾಡ್ರ, ಎಲ್ಲ ಒಡೆಗಳ ಹೆಸರು ಇಟ್ಕೊಂಡವ್ರು ಇವರು. ಇವರು ಎಲ್ಲಿಂದ ಬಂದವ್ರೆ, ಇವ್ರು ಯಾವುದೇ ದೇಶದವರು? ನುಡಿದಂತೆ ನಡಿತೀನಿ ಅಂತ ಹೇಳ್ದಂತ ಸಿದ್ದರಾಮಯ್ಯ, ನಾನು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀನಿ ಎಲ್ಲಾ ಸಭೆಗಳು, ಐದು ನೋಡಪ್ಪ, ಇದೇ ಐದು ಗ್ಯಾರಂಟಿ. ಯಾವುದು ಒಂದು ಗ್ಯಾರಂಟಿ ಅವ್ರಿಗೆ? ಬಿಳಿ ಗ್ಯಾರಂಟಿ, ಕಪ್ಪು guarantee, Chinese guarantee, African guarantee, ಅರಬ್ಬಿ ಗ್ಯಾರಂಟಿ. ಈ ಐದು ಗ್ಯಾರಂಟಿಯನ್ನ ಸಿದ್ದರಾಮಯ್ಯನವರು ಇವತ್ತು ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ. ಇನ್ ಮುಂದೆ ಅವರು ಈ ಗ್ಯಾರಂಟಿನೇ ಹೇಳಬೇಕು, ನೋಡಿ ನಾವು ಕಾಂಗ್ರೆಸ್ ಅವರು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಈ ಈ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ ಅಂತ.
ನಾವು ಸೋನಿಯಾ ಗಾಂಧಿ ಇಟಲಿಯಿಂದ ಬಂದ್ರು ಕೂಡ ಅವ್ರ ಬಣ್ಣನ ನಾವು ನೋಡಲಿಲ್ಲ. ನಾವು ಈ ದೇಶದ ಸೊಸೆ ಅಂತ ನಾವು ಒಪ್ಕೊಂಡಿದ್ದೀರಿ. ಅವ್ರು ಇಟ್ಲಿಯಿಂದ ಬಂದ್ರು ಕೂಡ ಇನ್ನು ಪ್ರೇಮ ಅವರಿಗೆ ಇಟಲಿ ಮೇಲೇನೆ ಪ್ರೇಮ ಇದ್ರು ಕೂಡ. ಮತ್ತೆ ಇಲ್ಲಿ ರಾಹುಲ್ ಗಾಂಧಿ ಈ ಚುನಾವಣೆಯಲ್ಲಿ ಸೋತ ಮೇಲೆ ಅವ್ರು ಹೋಗೋದೇ ಇಟ್ಲಿಗೆ ಅಂತ ನಮ್ಗೆ ಗೊತ್ತಿದ್ರೂ ಕೂಡ ನಾವು ಒಪ್ಕೊಂಡಿದ್ದೀರಿ ಅವ್ರನ್ನ ಭಾರತೀಯರು ಅಂತೇಳಿ.